ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳ ಏನು ಸಮೂಹ ಇದೆ, ಈ ಒಂದು ಕುರಿಗಾಯಿಕೆಯನ್ನ ಎಲ್ಲಾ ಸಮುದಾಯದ, ಶೋಷಿತ ಸಮುದಾಯದ, ಹಿಂದುಳಿದ ವರ್ಗದವರು ಕುರಿಗಾಯಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕುರಿಗಾಯಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆಗಳು, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ಅಧಿಕ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಸಹಿತ ಕುರಿಗಾಯಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಇಲ್ಲ. ಯಾವ ರೀತಿಯಾಗಿ ಕುರಿಗಾಯಿಗಳಿಗೆ ಅಂತಂದ್ರೆ, ಈಗಾಗಲೇ ನಮ್ಮ ದಲಿತ ಸಮುದಾಯದ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಸರ್ಕಾರ ವಿಶೇಷ ಕಾಯ್ದೆ ತಂತು, ಅಟ್ರಾಸಿಟಿ ಆಕ್ಟ್ ಅನ್ನ ತಂತು. ಅದೇ ರೀತಿ ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ಏನು ಅತ್ಯಾಚಾರ ಪ್ರಕರಣಗಳಿದ್ದು ಆ ಸಂದರ್ಭದಲ್ಲಿ ಪೋಸ್ಕೋ ಕಾಯ್ದೆಯನ್ನು ತರೋದ್ರ ಮುಖಾಂತರ ಅವ್ರ ರಕ್ಷಣೆ ಮಾಡುವಂತ ಪ್ರಕರಣಗಳಾಯ್ತು. ಇವತ್ತು ಕುರಿಗಾಯಿಗಳಿಗೆ ಎಷ್ಟು ಮಹತ್ವ ಇದೆ ಕಾಯ್ದೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು. ಇವತ್ತು ವಕೀಲರ ಸಮೂಹ ದಿನನಿತ್ಯ ಜನಸಂಪರ್ಕದಲ್ಲಿರ್ತಕ್ಕಂಥ ಸಮೂಹ ದಿನನಿತ್ಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ತಾರೆ. ನ್ಯಾಯಾಧೀಶರ ಮುಂದೆ ನಿಂತು ವಾದವನ್ನ ಮಾಡ್ತಕ್ಕಂಥ ಒಂದು ವಕೀಲರ ಸಮೂಹಕ್ಕೆ ವಕೀಲರ ಹಿತ ಇದು ಎಲ್ಲಾ ಕಾಲದಲ್ಲೂ ಮಳೆಯನ್ನ ಲಕ್ಷಿಸದೆ, ಚಳಿಯನ್ನ ಲಕ್ಷಿಸದೆ, ಬಿಸಿಲನ್ನ ಲಕ್ಷಿಸದೆ ನೋಡದೆ ಎಲ್ಲಾ ಕಾಲದಲ್ಲಿಯೂ ಸಹಿತ ಗುಡ್ಡಗಾಡಿನಲ್ಲಿ ಅಡ್ಡಾಡತಕ್ಕಂಥ ಕುರಿ ಮೇಯಿಸ್ತಕ್ಕಂಥ ಸಮೂಹಕ್ಕೆ ಇವತ್ತು ಕಾಯ್ದೆಗಳಿಲ್ಲ.
ಹಗಲಿ ರಾತ್ರಿ ಮಳೆ
ವಿಶೇಷ ಕಾಯ್ದೆಗಳ ಮುಖಾಂತರವಾಗಿ ಈ ಕುರಿಗಾಯಿಗಳ ಸಮೂಹನ ರಕ್ಷಣೆ ಮಾಡಬೇಕು.
ರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕು ಅಂತಕ್ಕಂಥ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ.
ಸಾಂಪ್ರದಾಯಿಕ ಕಾಯ್ದೆ ಅಡಿಯಲ್ಲಿ ಎಲ್ಲ ಅವರ ಅಭಿವೃದ್ಧಿನೂ ಆಗಬೇಕು ಮತ್ತು ರಕ್ಷಣೆ ಆಗ್ಬೇಕಂತ ಈಗಾಗಲೇ ಬಿಲ್ ಇದೆ, ಮಸೂದೆ ಸರ್ಕಾರದ ಮುಂದಿದೆ. ಅದನ್ನ ಮುಂಬರ್ತಕ್ಕಂಥ ಸದನದಲ್ಲಿ ಏನು ಆಗಸ್ಟ್ ತಿಂಗಳಲ್ಲಿ ನಡೀತಿದೆ, ಆ ಸದನದಲ್ಲಿ ಅದನ್ನ ಜಾರಿಗೆ ತಂದು ಕಾಯ್ದೆಯನ್ನ ರೂಪಿಸ್ಬೇಕಂತ ನಮ್ಮ ಹಕ್ಕೊತ್ತಾಯ.
ಆಮೇಲೆ ಈಗ ಬರುವ ನೀವು ಪ್ರತಿಭಟನೆ ಮಾಡುವ ಬರುವಾಗ ಒಂದು ಪ್ರಕಾರ ಇದು ಕಂಡು ಬಂತು, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಸಹಜವಾಗಿ ತಾಲೂಕು ಆಡಳಿತ ತಮ್ಮ ಏನು ಪೊಲೀಸ್ ಇಲಾಖೆ ಆಗಿರ್ಬೋದು ಬಂದೋಬಸ್ತಿಗೋಸ್ಕರ ಕೆಲವು ನೀತಿ ನಿಯಮಗಳನ್ನ ಅವರು ರೂಪಿಸ್ತಾರೆ. ಅದ್ರ ನಮ್ಮ ಒತ್ತಾಯ ಏನಿತ್ತು, ಕುರಿಗಾಯಿಗಳನ್ನ ಒಳಗೆ ತಗೊಂಡ್ಬರ್ಬೇಕು, ಯಾಕಂದ್ರೆ ಇಲ್ಲಿ ಮೇಯಲಿಕ್ಕೆ ಅವಕಾಶ ಇದೆ ಮತ್ತು ಕುರಿಗಾರರ ಸಮಸ್ಯೆಗಳನ್ನ ಕುರಿ ಜೊತೆಗೇನೆ ಬಂದು ನಾವು ಹೇಳ್ಕೋಬೇಕು ಅನ್ನೋದು ಏನು ಅಂತ ನಮ್ಮ ಮತ್ತು ಅವ್ರ ಮಧ್ಯೆ ವಾಗ್ವಾದ ನಡೀತು. ಕೊನೆಯದಾಗಿ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಕುರಿಗಳನ್ನ ಜೊತೆಗೆ ಬಂದು ನಾವು ಇವತ್ತು ಹೋರಾಟದ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸಿದ್ವಿ.
ತಮ್ಮ ಹೆಸರು ಸರ್?
ಯಲ್ಲಪ್ಪ ಹೆಗಡೆ.